ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ನ್ಯೂ ವಿಡಿಯೋ ರೀ. ಅಂದರೆ ಭಾಳ ದಿವಸ ಆದ್ಮೇಲೆ ಮಾಡಾತೀನಿ, ಯಾಕಂದ್ರೆ ನನ್ನ ಫೋನು ಕೆಟ್ಟು ಬಿಟ್ಟಿತ್ತು. ಹಿಂಗಾಗಿ ಅದು ಹೊಸ ಫೋನ್ ತಂದರು, ಅದು ಕೆಟ್ಟು ಬಿಟ್ಟಿತ್ತು. ಅದಕ್ಕೆ ರಿಪೇರಿ ಮಾಡಿಸ್ಕೊಂಡು ಬಂದೀವಿ. ಟಿಕ್ಲಿ ತೆಗಿಯತ್ ಬಿಟ್ಟಾನ ಇವ್ನು, ಜಳಕ ಮಾಡಿ ಬಂದಾನ ಈಗ. ಇವ್ನು ನೋಡ್ರಿ, ಇವನ್ ನಾಟಕನ. ಯಾವಾಗ ಜಳಕ ಮಾಡಿ ಬಂದಾನ ಈಗ. ಅದಕ್ಕೆ ಒಂದು ನಾಟಕ ಚಾಲು ಐತಿ. ಹಿಂಗಿನ್ನೂ ಅರ್ವಿ ಹಾಕ್ಬೇಕು. ಅರ್ವಿ ಹೋದ್ ಕೂತು ಬಿಡೋದು ಅಷ್ಟೇ ನಮ್ಮ ಕೆಲಸ, ಮತ್ತೇನಿಲ್ಲ. ನಮ್ಮ ಚೈತನ್ಯ ಐತೇನಿಲ್ಲ, ಒಟ್ಟು ಕೆಲಸನ ಮಾಡಕ್ಕೆ ಬಿಡೋತಿಲ್ಲ. ನೋಡ್ರಿ ಇಲ್ಲಿ ಹೆಂಗೆ ಮಾಡತ್ತಾನ. ಇನ್ನೂ ಅಡುಗೆ ಮಾಡೋದೈತಿ, ಅಡುಗೆನೂ ಮಾಡಕ್ಕೆ ಬಿಡತ್ತಿಲ್ಲ ಒಟ್ಟು. ಅದ್ರಾಗ ನೋಡ್ರಿ ಮುಂಜಾನೆ ಅಂತ ಏನಾಗೈತೆ, ಲೈಟ್ ಬರೀ ಹೊಂಟು ಬಿಟ್ಟವು. ಇದು ನೋಡ್ರಿ, ಇವ ಒಬ್ಬ ಏನು ಜೀವ ತಿನ್ನತ್ ಬಿಟ್ಟಾನ ಅಂದ್ರೆ. ಇದು ಇನ್ನೂ ಅಡುಗೆ ಮಾಡಿದ್ದು, ಅಡುಗೆ ಮಾಡಿಲ್ಲ, ಇದೊಂದು ಚಾಲು ಆಗ್ಬಿಟ್ಟೈತಿ. ಹಿಂಗೆ ಮಾಡ್ತಾನೆ ನೋಡ್ರಿ ಇದು. ಹಿಂಗೆ ಕುಂತ ನೋಡ್ರಿ ಮುದುಕ. ನೋಡ್ರಿ, ಕುಂತಾಗ ಮಾಡಿದ್ನ್ಯಾ ಇಲ್ಲಿ, ಕುಂತಾಗ ಮಾಡಿ ತಡಿಲ್ಲ. ಟಮಾಟೆ ಎರಡು ತೊಗೊಂಡು ಹೋದ ನೋಡಿ ಅವ. ಎಷ್ಟು ಅದ ನೋಡಿ ಅವ. ದ ತಗೊಂಡು ಹೊಡಿತಾನಂತ ನೋಡಿ. ಎಷ್ಟು ಅದ ನೋಡಿ ಅವ ಕುಳ್ಳ. ಭಾಳ ಅಂದ್ರೆ ಭಾಳ ಅದ ನೀವು, ಭಾಳ ಚಾಲು ಅದನ್ ರೀ ಅವ. ಸ್ವಲ್ಪ ಅಲ್ಲಿ ಹಿಂದಿಂದೆಲ್ಲ ಇಗ್ನೋರ್ ಮಾಡಿರಿ, ನಮ್ಮ ಮನೆ ಸಣ್ಣದೈತಿ ಹಿಂಗಾಗಿ. ಎಲ್ಲರೂ ಊಟ ಮಾಡೋಂಬರ್ರಿ. ಟೈಮು ಒಂದೂವರೆ ಮೇಲೆ ಆಗೈತಿ. ಇನ್ನೂ ಇವತ್ತು ಊಟ ಮಾಡೋಕೆ ಟೈಮು ಸಿಕ್ಕಿಲ್ಲ. ಮುಂಜಾನೆ ನಾಷ್ಟಾನೂ ಮಾಡಿಲ್ಲ, ಏನಿಲ್ಲ. ಅದಕ್ಕಾಗಿ ಈಗ ಬೆಂಡೆಕಾಯಿ ಪಲ್ಯ ಮಾಡೀನಿ. ಮತ್ತು ಪಸು ಇದಕ್ಕೇನಂತ ಹೇಳ್ತೀರಿ, ಅವ್ರಿಕಾಳು ಅವ್ರಿಕಾಳು ಪಲ್ಯ ಮತ್ತು ವಾಪಸ್ ಚಪಾತಿ ಮತ್ತು ಒಂದು ಸ್ವಲ್ಪ ಪಲಾವ್ ಮಾಡೀನಿ. ಅದಿನ್ನು ಕುಕ್ಕರ್ನಾಗ ಐತಿ, ಹಿಂಗಾಗಿ ಲೇಟ್ ಆಗತ್ತೆ ತೋರ್ಸಕ್ಕೆ ನಿಮ್ಗೆ. ಊಟ ಮಾಡೋಣ ಬರ್ರಿ ಎಲ್ಲರೂ. ಹ್ಞೂ ಬರ್ರಿ ಊಟ ಮಾಡೋಣಂತ. ಇವತ್ತೈತೇನಿಲ್ಲ, ನನಗೇನಾರ ತಿನ್ಬೇಕು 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 ಅಂತಂದು ಭಾಳ ಅನ್ಸಾತಿತ್ತು. ಹೀಗಾಗಿ ಪಲಾವ್ ಮಾಡೀನಿ ನಾನು. ನನ್ನ ಫೇವ್ರೇಟ್, ಆಲ್ವೇಸ್ ಫೇವ್ರೇಟ್ ಪಲಾವರ. ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದೆ ನನಗೆ ಪಲಾವ್ ಅಂದ್ರೆ. ಪಲಾವ್ ತೊಗೊಬಂದ್ಮೇಲೆ ತೋರಿಸ್ತೇನೆ ಅಂತ. ನಾ ಹೆಂಗೆ ಮಾಡಿದ್ದೆ ಅಂತಂತಂದು ನಿಮ್ಗೆ ಅದ್ರ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾನು ನಿಮಗೆ ಕಮೆಂಟ್ ಒಳಗೆ ಹೇಳ್ತೇನೆ, ಸಾರಿ ವಿಡಿಯೋ ಮಾಡ್ತೇನೆ ಅಂತ. ಅದ್ರದ್ದು ಬೇರೆ ಪಲಾವ್ ನಾ ಹೆಂಗೆ ಮಾಡ್ತೇನೆ ಅಂತಂದು ಮಾತ್ರ ಮಸ್ತಾಗೈತೆ ಪಲಾವ್. ವಾಸನೆ ಘಮ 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 ಅಂತ ಬರತೈತಿ ನೋಡಿರಿ. ನಿಮ್ಮ ಟೈಮ್ ನೋಡಿರಿ, ಎರಡು ಆಗಕ್ಕೆ ಬಂತಾಗಲಿ. ಒಂದು ಸ್ವಲ್ಪ ವೀಡಿಯೋ ಮಾಡ್ಬೇಕಂತ ಮಾಡಿದ್ದೆ ರೆಡಿಯಾಗಿ ಅಲ್ಲಿ ಮಟ್ಟ ಅಂದ್ರೆ ಎರಡು ಟೈಮ್ ನೋಡಿದ್ರೆ. ಈಗ ಅಡುಗೆ ಮಾಡ್ಬೇಕು, ಈಗ ಮತ್ತೇನು ಮಾಡಬೇಕು? ಕಾಜಲೆಲ್ಲ ಹೆಂಗಾಗ್ಬಿಟ್ಟೈತೆ ನೋಡಿಲ್ಲಿ. ಕಾ ಅಡುಗೆ ಅಂದ್ರೆ ಏನು, ಇವ್ರು ಬರ್ತಾರ ಈಗ. ಇವ್ರು ಚಪಾತಿ ಮಾಡತ್ತೀನಿ, ಸಾರಿ ದೋಸೆ ಮಾಡತ್ತೀನಿ. ಇದು ದೋಸೆ ಮಾಡಿರ್ತೀನಿ, ಅವ್ರಿಗೆ ದೋಸೆ ಮಾಡ್ಬೇಕೀಗ. ಈಗ ಬರ್ತಾರೆ. ಈಗ ದೋಸೆ ಮಾಡಿಟ್ನಿ ಅಂದ್ರೆ ಅಂದ್ರೆ ಅವ್ರು ಡಯಟ್ ಫಾಲೋ ಮಾಡ್ತಾರೆ, ಕಡ್ದಾನೆದು ದೋಸೆ ಇರ್ತಾವೇನಿಲ್ಲ, ಅದು ತಿಂತಾರೆ ಅವರು. ಬಂದ್ರು ನೋಡ್ರಿ ಈಗ ದೊಡ್ಡ ಹುಡುಗಿ ಬಂದ್ಲ.
ತೋರಿಸ್ತೀನಿ ತರ್ರಿ. ಕಾಯ್ ಮಾಡಲಿ.
I am a star.
ಈಕೆ ಶಾಲೆಗೆ ಹೋಗಿ ಬಂದಳ್ರಿ. ಈಗ ಶಾಲೆಗೆ ಏನೋ ಮಾಡ್ಯಾರ ಅಂತ ಅದು ತೋರ್ಸತ್ತಾಳ. ಈಗ ಬಂದೆ ಜಸ್ಟ್ ಎರಡು ಗಂಟೆಗೆ ಬಿಡ್ತೈತಿ ಈಕೆ ಶಾಲೆ. ಇದು ಹೆಂಗೆ ಮಾಡ್ತಾಳೆ ನೋಡ್ರಿ ಹುಚ್ಚರ್ಗತಿ. ಆಕೆ ಬೇಕು ಅಲ್ಲಿ ಇದು ಮಾಡತ್ತಾಳ. ಇವರಿಬ್ಬರು ನೋಡ್ರಿ ಇಲ್ಲಿ. ಆಕೆ ನೋಡ್ರಿ ಈಗ ಹೆಂಗೆ ಮಾಡ್ತಾರೆ ನೋಡಿ, ಬರೀ ಚೀರಿದು ಮಾಡೋದು ಇದೇ ಕೆಲಸ. ಆಕೆ ಬೇಕು ಅಲ್ಲಿ ನೋಡ್ರಿ, ಮನೆ ಎಲ್ಲ ಹೆಂಗೆ ಹರಿವು ಬಿಟ್ಟಾರ. ಆಕೆ ಸ್ವಚ್ಛ ಮಾಡತ್ತಾಳ, ಈಕೆ ಬಂದು ಇಲ್ಲಿ ಕುಂತಾಳ. ಇವ ನೋಡ್ರಿ ಚೀರಾಡತ್ತಾನ, ಆಟ ಆಡತ್ತಾರ ಅವ್ರಿಬ್ರು. ಏನು ಹುಡುಗರು ಅದಾವ ಯವ್ವ. ಈಕಿದಳಲ್ರಿ, ಈಕಿ ಭಾಳ ಉಡಾಳದಳ. ಈಕಿನ ಮೇಲೆ ಇವ ಅದಾನ. ನಂದಿ.
ನಾ ಇದು ಚೈತನ್ಯಾಗ ಕೊಡ್ತಿ, ಇದು ನಾ ತಿಂತಿ.
ಏನದು?
ಚಪಾತಿ.
ಹ್ಞೂ, ನೀ ಏನು ಮಾಡತ್ತೀವ ಸುಂದ್ರಿ? ಹ್ಞೂ ಅನು ಕಾಯ್ಕರ ಏನು ಮಾಡತ್ತೀನಿ? ಈ ಹುಲ್ಲು ರುಚಿ ನೋಡ್ರಿ ಈಕೆ. ಗುದ್ಲ ನೋಡ್ರಿ ಈಕಿನ ನೋಡ್ರಿ. ಈಕೆ ಹುಡುಗ ಹುಟ್ಟಬೇಕಾಗಿತ್ತ ರೀ, ಮಿಸ್ಸಾಗಿ ಹುಡುಗಿಯಾಗಿ ಹುಟ್ಟಿರ್ತಾಳ್ರಿ ಹುಡುಗಿ. ದ ಹೆಂಗೆ ಮಾಡ್ತಾಳೆ ನೋಡ್ರಿ ಹುಚ್ಚರ್ಗತ್ಲಿ. ಅವ ಒಬ್ಬ ಬಂದ, ಆ ಬ್ಯಾಟ್ ಹಿಡ್ಕೊಂಡು ಅಡ್ಡಾಡತ್ತಾನ. The the ಆಕೆ ಊಟ ತಿನ್ಸತ್ತಾಳ ಅವಂಗೆ, ಚಪಾತಿ ತಿನ್ಸತ್ತಾಳ. ಈಗ ಹೇಳಿದ್ಲಲ್ಲ ನಾನು ಹಂಗೆ ಅದು ಕಡದ ನೋಡ. ಹುಡುಗರು ಹುಡುಗರು ಅದಾವ ನೋಡ್ರಿ ಇವರ. ನಾವಿಲ್ಲೇ ರಾತ್ರಿ ಊಟಕ್ಕೆ ದೋಸೆ ಮಾಡತ್ತೀವಿ. ಇದು ಬಿಟ್ಟು ಬೇರೆ ಏನು ಆಪ್ಷನ್ ಇಲ್ಲ ರೀ ನಮಗೆ. ಹಾಯ್ ರೀ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ವ್ಲಾಗ್ ಇವತ್ತು ಕಂಟಿನ್ಯೂ ಮಾಡ್ತೀನಿ, ಯಾಕಂದ್ರೆ ನಿನ್ನೆ ನಾವು ವೀಡಿಯೋ ಮಾಡೋಕೆ ಮರೆತು ಬಿಟ್ಟೆ. ಹಿಂಗಾಗಿ ಇದು ಒಂದು ಏನೋ ತೊಗೊಂಬಂದು ಹಾಕ್ಬಿಟ್ಟಾರೆ ಇವ್ರು. ಇದು ಒಂದು ಹತ್ತು ನಿಮಿಷಕ್ಕೊಮ್ಮೆ ಹತ್ತು ನಿಮಿಷಕ್ಕೊಮ್ಮೆ ಹಂಗೆ ವಾಸನೆ ಬರ್ತೈತಿ.
ಕೆಲ
ಯಾಕೆ ನೋಡಿರಿ, ಮುಂಜಾನೆ ಉಟ್ಲಿ ಇವಾಗ ಶಾಲೆ ಸುಟ್ಟಿ ಐತಿ, ಟಿ ವಿ ನೋಡ್ಕೊಂತ ಕುಂತಾಳ. ಅವ್ರು ಅಲ್ಲಿ ಹಾಲು ಕುಡ್ಕೊಂತ ಕುಂತಾರ ಇಬ್ಬರು, ಅಪ್ಪ ಮಗಳು ಮತ್ತು ಮಗ. ನಾ ಈಗ ಎದ್ದೇನಿ, ಎದ್ದು ಮುಖ ತೊಕ್ಕೊಬಂದೀನಿ ನೋಡು. ನಡ್ರಿ ಚಹಾ ಕುಡಿಯೋಣಂತೆ ಎಲ್ಲರೂ. ಇನ್ನೂ ಚಹಾ ಮಾಡೋದೈತಿ ನನಗೆ, ಚಹಾ ಮಾಡಿ ಚಹಾ ಕುಡಿಯೋದು. ಇಲ್ಲಿ ನೋಡ್ರಿ, ಅವನೇ ಅಕ್ಕಿಯಲ್ಲಿ ನಿಂತದ, ಅಕ್ಕಿ ನಿಂತಾಳಲ್ಲ, ಅದಕ್ಕೆ ಇವನು ಹೊಂಟಾನ ಈಗ. ಹಿಂಗೂ ಹಿಂಗೆ ಕಟ್ಟೆ ಹತ್ತಾಗ ಬರತ್ತಿಲ್ಲ ಅಂತ ಸುಮ್ಮನೆ ನಿಂತಾನ. ಈಕಿ ಒಬ್ಬಾಕಿ ಇಲ್ಲಿ ಹಾಲು ಕುಡಿಯತ್ತ. ಕೇರ ಸ್ಕೂಲ್ ಡ್ರೆಸ್ಸಗಳಿದಿಲ್ಲ ನೋಡಿ ನೀವು, ಅದ್ರ ಮೇಲೆ ಅದ. ಐತೇನೆ ಐತೇನಿಲ್ಲ, ಜಳಕ ಮಾಡಿಸ್ ಬಂದಿದ್ದು ಬಂದಾನ. ಹೆಂಗೆ ಕುಂತಾನ ಓ ಇವ್ ಮಾತಾಡಕ್ಕೆ ಬರೋದಿಲ್ಲ ಏನಿಲ್ಲ ರೀ. ಇನ್ನು ಏನು ಮಾತಾಡ್ತಿರ್ತಾನೆ ಇದಕ್ಕೆ ಗೊತ್ತಾಗೋದಿಲ್ಲ ಇದಕ್ಕೆ. ಈ ಕಡೆ ಬ ಈ ಕಡೆ ನೋಡಿ. ಇವತ್ತು ನಮ್ಮ ತನು ಶಾಲೆಗೆ ಐತೇನಲ್ಲ, ಎಕ್ಸಾಮಿಂದು ಹೆಂಗೆ ಮಾಡ್ಕೊಂತಾಳೆ. ಎಕ್ಸಾಮಿಂದ ಇದೆ ಇಲ್ಲ, ರಿಸಲ್ಟ್ ಐತಿ, ಅದಕ್ಕೆ ಹೊರಟಾಳ ಅಪ್ಪ ಮಗಳು ಇಬ್ಬರು. ಈಗ ಹಿಂಗೆ ಹೊಂಟಂದು ಐತೇನಿಲ್ಲ, ಒಗ್ಯಾಣ ಭಾಂಡೆ ಮಾಡೋ ಮಟ್ಟ ನಮ್ಮ ಚೈತನ್ಯ ನೋಡ್ರಿ ಹೆಂಗೆ ಕುಂದಿರ್ತಾನೆ ಟಿ ವಿ ನೋಡ್ಕೊಂತ. ತೋರಿಸ್ತೇನೆ ನೋಡ್ರಿ ಇಲ್ಲಿ. ಅದ ಟಿ ವಿ ನೋಡ್ಕೊಂತ ಪಾಪ ಸುಮ್ಮನೆ ಕುಂತು ಬಿಡ್ತೈತಿ ನೋಡಿ ಟಿ ವಿ ನೋಡ್ಕೊಂತ. ಭಾಳ ಅಂದ್ರೆ ಭಾಳ ಶಾಣೆ ಅದ ಚೈತ್ಯ ನಾವು. ಅದ ಹೆಂಗೆ ಕುಂದಿರ್ತಾನೆ ನೋಡ್ರಿ. ಏ ಪಿಲ್ಲು the ಅವ್ರ ನಗು ಎಷ್ಟು ಅದೈತಿ ನೋಡಿ. ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡೋದೈತಿ. ಟೈಮ್ ನೋಡಿದ್ರೆ ಹನ್ನೊಂದುವರೆ ಆಯ್ತು ನೋಡ್ರಿ, ಟೈಮ್ ನೋಡಿಲ್ಲ ನಾ. ಈ ಹುಡುಗಿ ನೋಡ್ರಿ ಇಲ್ಲಿ ಹೆಂಗೆ ಮಾಡತೈತಿ. ಹುಚ್ಚಿ, ಏ ಹುಚ್ಚಿ, ಉಲ್ಲುರುಚ್ಚಿ, ಏ ಹುಚ್ಚಿ, ಇಲ್ಲಿ ನೋಡ್ರಿ ಇಲ್ಲಿ ಜಳಕ ಮಾಡ್ಯಾಳ, ತಲೆ ಬಾಚ್ಕೊಳಕಲ್ಲಿ ಅಂತ ನೋಡಿ ಎಷ್ಟು ಇರ್ಬೇಕು ಈಕಿದ್ದ. ದ ಕುಂತು ಬಿಟ್ಟಾಳ ಅಲ್ಲಿ. ಇದ್ದರ ಟಿ ವಿ ಒಳಗೆ ಗುಂಗಿರ್ತೈತಿ ಇದ. ಅದ ಹಿಂಗೆ ಮಾಡ್ತಾಳ ನೋಡ್ರಿ. The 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 ಡಟ್ಕರ ಡಟ್ಕ. ಹಿಟ್ಟು ನಾದಾತೀನಿ ಚಪಾತಿ ಮಾಡಾಕಂತಂದೆ. ಇವ್ರಿಬ್ರು ನೋಡ್ರಿ ಇಲ್ಲಿ ಬಂದು ಏನು ಮಾಡಾತಾರ. The the ಹೊಡಿತಾನ ನೋಡಿ ಇವ ಈಕಿ. The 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 ಹೆಂಗೆ ಹೊಡಿತಾರ ನೋಡು ಅವ್ರ ಅಕ್ಕಗೆ. The the ಬೀಸಿದ ನೋಡ್ರಿ ಈಕಿ. ದ ಚೈತ್ಯ ಪೈತ್ಯ ಚಡ್ಡಿ ಹಾಕೋದಿಲ್ಲ ಏನಿಲ್ಲ. ಅಯ್ಯೋ ಬೀಸಿದ ನೋಡಿ. ತನ the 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 ನು ನು ದ ಹೆಂಗೆ ಹೊಡಿತಾನ. The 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 ಮಾರು ನಕೋ ದೀದಿಲ್ಲ, ದೀದಿಲ್ಲ ಮಾರು ನಕೋಸ್ ಹೊಡ್ತಾನ ತೀತಿ ನೋಡ ಮಗನ. The the ರೊಕ್ಕ ಹೆಂಗೆ ಹೊಡಿತಾನ ನೋಡ್ರಿ ಎಷ್ಟು the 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 ಹೊಡಿತಾನ ನೋಡಕ್ಕೆ. ಪಾಪ ಹುಡುಗ ಅಳಾತೈತಿ. ಇದು ಒಂದು ಕಾಕೋಲ ಏನು ಮಾರುದ ಇದು ನೋಡಿ ಬ್ಯಾ ಮತ್ತು ಬ್ಯಾದೆ ಇದು ತೊಗೊಂಬಂದು ಹೊಡ್ಯಾತನ ಬಕೆಟ್ ತಂದು. ಇವ್ರು ನೋಡ್ರಿ ಇಲ್ಲಿ ಇವ್ರಿಬ್ರು ಹೆಂಗೆ ಕುಂದ್ರಾತಾರ ನೋಡಿ. The the ಹೊಚ್ಕೊಂಡ್ ಕುಂದ್ರಾತಾರ. ಇವನ್ ತೋರಿಸ್ತೀನಿ ನೋಡ ಹೆಂಗೆ ಕುಂತಾನ ಇಲ್ಲಿ. ದ ಇವ ನೋಡ್ರಿ, ಇವ ಏನ ನೋಡಿ. ಇವ್ರಿಬ್ರು ಎಷ್ಟು ಅದಾರ ನೋಡಿ ಇವ್ರು. ಹ್ಞೂ.